ನನ್ಗೆ ತುಂಬ ಮಂಡಿ ನೋವಿತ್ತು.
ಓಕೆ, ಯಾವ ಸೈಡು ಮಂಡಿ ನೋವಿತ್ತು ನಿಮಗೆ ತುಂಬಾ?
Left side.
Left side ತುಂಬಾನೇ ಮಂಡಿ ನೋವಿತ್ತು.
ಹಾಂ.
ನಿಮಗೆ ಕಾಲ್ ಫೋಲ್ಡ್ ಮಾಡಕ್ಕೆ ಹಾ ಹಾ
ಫೋಲ್ಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದು 2 ಡೇಸಿಂದ ಇತ್ತು. ಇವರು ನನಗೆ ಯಾರೋ ಫ್ರೆಂಡ್ ಹೇಳಿದ್ರು, ಈ ಥರ ಥೆರಪಿ ಇದೆ, ಇದು ಮಾಡಿಸ್ಕೊ ಅಂತ.
Colortherapy, seedtherapy, ಈ ತರ Acupuncture
colortherapy, Acupuncture ಎಲ್ಲ ಇದು ಮಾಡಿದ್ರು.
ಈ ತರ ಎಲ್ಲ. ಓಕೆ ಓಕೆ
95% ನನಗೆ ತುಂಬ ರಿಸಲ್ಟ್ ಬಂತು ನನಗೆ.
95% ನಿಮಗೆ ರಿಸಲ್ಟ್ ಬಂದಿದೆ.
ಹಾಂ, ಶೋಲ್ಡ್ರ್ ಪೇನು ಇತ್ತು, ಎತ್ತಕ್ಕೆ ಆಗಿರಲಿಲ್ಲ.
ಶೋಲ್ಡರ್ ಪೈನ್ ಇತ್ತಲ್ಲ ಮೇಡಮ್ ನಿಮಗೆ? ಶೋಲ್ಡರ್ ಪೈನ್
ಇವಾಗ ಫುಲ್ಲು ಎತ್ತುತ್ತಾ ಇದೀನಿ.
ಕೈ ಎತ್ತಾ ಇದ್ದೀರಾ?
ಹಾಂ,
ಓಕೆ ಓಕೆ ಮಂಡಿ ನೋವು ಮೇಯ್ನ್ ನಿಮಗೆ ಬಂದು ಮಂಡಿ ನೋವು.
ಇಲ್ಲ, ಮಂಡಿ ನೋವು ಇತ್ತು.
ಹಾ ಹಾ
ಬಂದಿದ ತಕ್ಷಣ ಕಲ್ಲರ್ ಹಾಕ್ದಂಗೆ ರಿಸಲ್ಟ್ ಬಂತು ನನಗೆ. ಇನ್ನು ಇದೆಲ್ಲ ಹಾಕಿದ್ಮೇಲೆ ಇನ್ನೂ ತುಂಬ ರಿಸಲ್ಟ್ ಬಂದ್ಬಿಡ್ತು ನನಗೆ.
ರಿಸಲ್ಟ್ ಬಂತು, ತುಂಬಾ ರಿಸಲ್ಟ್ ಬಂತು.